ಲೋಕೇಶ್ವರ ಸರ್, ಒಂದು ಪ್ರಶ್ನೆ ಬರುತ್ತೆ ಇಲ್ಲಿ. ಒಬ್ಬ ಅಕಸ್ಮಾತ್ ಇವರು ಆರೋಪಿಸಿರುವಂತೆ ಒಬ್ಬ ಧನ್ವೀರ್ಗೆ ಇಷ್ಟೊಂದು ಜೈಲ್ ಒಳಗಡೆ ಆಕ್ಸೆಸ್ ಇದ್ದುಬಿಟ್ರೆ, ಜೈಲ್ ಒಳಗೆ ಇಷ್ಟು ಆಕ್ಸೆಸ್ಸು, ಈ ಥರ ಯಾವ್ಯಾವುದೋ ಸೆಲ್ಗಳಿಗೆ ಹೋಗೋದು, ಉಮೇಶ್ ರೆಡ್ಡಿಯಿಂದ ಹಿಡಿದು ಬಾಂಗ್ಲಾದ ಭಯೋತ್ಪಾದಕರವರೆಗೂ, ಪಾಕಿಸ್ತಾನದ ಭಯೋತ್ಪಾದಕರವರೆಗೂ ಈ ಮನುಷ್ಯ ರೀಚ್ ಆಗಲಿಕ್ಕೆ ಸಾಧ್ಯ ಆಗಿಬಿಟ್ರೆ, ಪರಪ್ಪನ ಅಗ್ರಹಾರ ಜೈಲಲ್ಲಿ ಧನ್ವೀರ್ಗಿಂತ ಇನ್ಫ್ಲೂಯೆನ್ಸ್ ಪರ್ಸನ್ ಇನ್ನು ಯಾರೂ ಇಲ್ಲ ಅಂತ ಆಗೋಗ್ಬಿಡುತ್ತೆ ಅಲ್ಲಿಗೆ. ನೀವೇ ಹೇಳ್ತಾ ಇದ್ದೀರಿ ಸುಮಾರು 100-125 ಎಕರೆ ಜಾಗ ಇರ್ಬೇಕು ಸರ್. ಅದು 100-125 ಎಕರೆ ಜಾಗದಲ್ಲಿ ಮೋಸ್ಟ್ಲಿ ದರ್ಶನ್ಗೆ ಗೊತ್ತಿರಲ್ಲ ಇಲ್ಲಿ ಯಾರ್ಯಾರು ಯಾವ್ಯಾವ ಸೆಲ್ಲಲ್ಲಿ ಇಟ್ಟಿದ್ದಾರಪ್ಪ ಅಂತಲೇ ಗೊತ್ತಿರಲ್ಲ, ಯಾವ್ಯಾವ ಕೇಸ್ ಅಂತಲೇ ಗೊತ್ತಿರಲ್ಲ. ಉಮೇಶ್ ರೆಡ್ಡಿನ ಹಿಡಿದಿದ್ಯಾ ಆವಾಗ, ಅವನು ಪನಿಷ್ಮೆಂಟ್ ಆಗಿದ್ದೆ ಆವಾಗ, ಎಷ್ಟೋ ಜನ ಕೇಳಿದ್ರೆ ಅವ್ನು ಎಲ್ಲಿದ್ದಾನೆ ಅಂತಲೂ ಗೊತ್ತಿಲ್ಲ, ಯಾವ ಜೈಲೋ ಗೊತ್ತಿಲ್ಲಪ್ಪ ಅಂತ ಅಂದುಬಿಡ್ತಾರೆ. ನಾನು ಇನ್ ಜನರಲ್ ಹೇಳ್ತಾ ಇದ್ದೀನಿ. ಅಂಥದ್ರಲ್ಲಿ ಒಬ್ಬ ಧನ್ವೀರ್ ಇಷ್ಟೊಂದು ಪವರ್ಫುಲ್ಲ, ಜೈಲು ಒಳಗಡೆ ಎಲ್ಲ ಓಡಾಡಿಸ್ಬಿಟ್ಟು ಎಲ್ಲ ವಿಡಿಯೋ ಒಂದು. ದರ್ಶನ್ಗೋಸ್ಕರ ಧನ್ವೀರು ಇಷ್ಟೊಂದು ಪರಿಣಾಮಕಾರಿಯಾಗಿ ಈ ಥರ ಒಂದು ಪ್ರೈವೇಟ್ ಕಾಸ್ಗೆ, ಇದರಲ್ಲಿ ಎರಡು ಕಾಸ್ ಬರುತ್ತೆ ಸರ್, ಪಬ್ಲಿಕ್ ಕಾಸ್ ಒಂದು, ಪ್ರೈವೇಟ್ ಕಾಸ್ ಒಂದು. ನೋಡಿ ಜೈಲಲ್ಲಿ ಆಗ್ತಿರ್ತಕ್ಕಂಥ ಅನಾಚಾರ ಅಂತ ಒಂದು. ನಮ್ಮ ದರ್ಶನ್ಗೆ ಒಂದು ಬೆಡ್ಶೀಟ್ ಕೇಳಿದ್ರೆ ಅವ್ರು ಕೊಡ್ತಾ ಇಲ್ಲ, ಇವ್ರು ನೋಡಿ ಇಲ್ಲಿ ಮೋಜು ಮಸ್ತಿ ಅಂತ ಹೇಳಿ ಧನ್ವೀರ್ ಮಾಡುವಷ್ಟು ಶಕ್ತ ಆಗಿಬಿಟ್ಟಿದ್ದಾನೆ ಆಲ್ರೆಡಿ ಕರ್ನಾಟಕದಲ್ಲಿ ಅಂತ.
ನೋಡಿ, ಅದೆಲ್ಲ ಸತ್ಯಕ್ಕೆ ದೂರವಾದ ವಿಚಾರ. ಧನ್ವೀರು ಒಬ್ಬ ಮಾಮೂಲಿ ವ್ಯಕ್ತಿ. ಅವನು ಏನು ದರ್ಶನ್ ಫ್ರೆಂಡ್ ಅನ್ನೋದು ಬಿಟ್ರೆ ಅವನು ಯಾರಿಗೂ, ಅವನ ಹೆಸರು ಯಾರಿಗೂ ಗೊತ್ತಿರ್ಲಿಲ್ಲ ಮೊನ್ನೆವರ್ಗು.
ಹ್ಞೂ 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 ಹ್ಞೂ
ಈಗ ಎಲ್ಲ ನೀವುಗಳೆಲ್ಲ ಹೇಳಿ ಹೇಳಿ ಜನಗಳಿಗೆ ಬಾಯಿಗೆ ಬಂದವ್ರು ಬಿಟ್ರೆ ಅವನೇನು ಇನ್ಫ್ಲೂಯೆನ್ಸ್ ಫೆಲೋ ಅಲ್ಲ ಅವನು.
ಹಾಂ ಹ್ಞೂ ಹ್ಞೂ
ಫಸ್ಟ್ ಆಫ್ ಆಲ್ ಜೈಲ್ ಒಳಗಡೆ ಹೋಗಿ ಬಂದಿದ್ದಕ್ಕೆ CCTV access ಎಲ್ಲಾ ಕಡೆನೂ ರೆಕಾರ್ಡ್ ಆಗಿರ್ತವೆ.
ಹ್ಞೂ ಹ್ಞೂ
ಯಾವ ತರ ಪ್ರಶ್ನೆಯಲ್ಲಿ ತನಿಖೆಯಲ್ಲಿ ಗೊತ್ತಾಗ್ಬಿಡುತ್ತೆ. ಎಂಟ್ರಿ ಒಬ್ಬ ಕೈದಿಗೆ ವಾರಕ್ಕೆ ಒಂದ್ಸತಿನೇ ಯಾರೇ ಭೇಟಿ ಮಾಡಕ್ ಅವಕಾಶ ಕೊಡೋದು, ಇವನ್ ಓನ್ ಫ್ಯಾಮಿಲಿಯವ್ರಿಗೂ.
ಹ್ಞೂ ಹ್ಞೂ
ಮತ್ ಇವನ್ ಧನ್ವೀರ್ ಹೆಂಗ್ ಹೋಗಕ್ಕಾಗತ್ತೆ?
ಹ್ಞೂ
ಅದ್ರಲ್ಲೂ ಇಷ್ಟೊಂದು ಕಡೆ ಎಲ್ಲ ಓಡಾಡಕ್ ಸಾಧ್ಯನೇ ಇಲ್ಲ ಅಲ್ಲಿ ಒಳಗಡೆ.
ಹ್ಞೂ ಹ್ಞೂ ಹ್ಞೂ
Highly impossible. It is only the staff of the jail can
ಹ್ಞೂ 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 ಹ್ಞೂ
ಒಳಗಡೆ ಅಡ್ಡಾಡಕ್ ಅವಕಾಶ ಇರೋದು.
ಓಕೆ.
ಇವ್ರಿಗೆ ಸಾಧ್ಯನೇ ಇಲ್ಲ, ಬೇರೆ ಯಾರು ಹೋಗಕ್ ಆಗೋದೇ ಇಲ್ಲ ಬಿಡಿ.
ಹ್ಞೂ ಓಕೆ.
ಇದು 100% ಇವತ್ತರ ನಾಳೆ ನಿಮ್ಗೆ ಹೇಳಿರ್ತೀನಿ.
ಹ್ಞೂ
ಸಿಬ್ಬಂದಿಯವರ ವ್ಯತ್ಯಾಸಗಳಲ್ಲಿ ಅವರು ಶೂಟ್ ಮಾಡಿ ಇವ್ರಿಗೆ, ಅಂದ್ರೆ ಕೋರ್ಟ್ ಅಲ್ಲಿ ನಾಳೆ ಇವ್ರು ಏನ್ ಕೇಳ್ತಾ ಇದ್ರಲ್ಲ ರಿಕ್ವೆಸ್ಟ್, ಅದಕ್ಕೆ ಸಪೋರ್ಟ್ ಆಗಿ ನೋಡಿ ಅಲ್ಲೆಲ್ಲ ಕೊಡ್ತಾರೆ, ನಮ್ಗೆ ಕೊಡ್ತಾ ಇಲ್ಲ ಅಂತ ತೋರ್ಸಕ್ಕೂನು ಒಂದ್ ಸಣ್ಣ ಪ್ರಯತ್ನಕ್ಕೂ ಇದಾಗಿರ್ಬೋದು ಬಿಟ್ರೆ ಇವ್ರ್ಯಾರು ಒಳಗಡೆ ಹೋಗಿ ಶೂಟ್ ಮಾಡಿದಾರೆ ಅನ್ನೋದೆಲ್ಲ ಸುಳ್ಳು, ಸಾಧ್ಯನೇ ಇಲ್ಲ ಅದು.
ಹ್ಞೂ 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 ಈಗ ಇನ್ನೊಂದು ಕಡೆ ಸಂಕೇತ್ ಸರ್ ಇನ್ನೊಂದೇನೆಂದರೆ, ಈ ಉಗುರಲ್ಲಿ ಹೋಗೋದಕ್ಕೆ ಕೊಡ್ಲಿ ತೊಗೊಂಡ್ರು ಅಂತ ಒಂದು ಮಾತಿದೆ ಸರ್, ಉಗುರಲ್ಲಿ ಹೋಗೋ ಕೆಲಸಕ್ಕೆ ಅಂತ ಹೇಳಿ. ಇಲ್ಲಿ ದರ್ಶನ್ ನೋಡಿ ಸರ್, ದರ್ಶನ್ 1.0 ಬೇರೆ, 1.0 ಬೇರೆ, 2.0 ಬೇರೆ. ಇದೇ ರೇಣುಕಾಸ್ವಾಮಿ ಕೇಸಲ್ಲಿ ಅಂತ ಬಂದಾಗ ಇವತ್ತಿಗೆ ದರ್ಶನ್ ಇದುವರೆಗೂ ನನಗೆ ಬೇಲ್ ಕೊಟ್ಬಿಡಿ, ನನ್ನ ಆಚೆ ಬಿಟ್ಬಿಡಿ, ನನಗೆ ಮೊದಲು ಬೆನ್ನು ನೋಯ್ತಾ ಇತ್ತು, ಈ ಕಾಲು ನೋಯ್ತಾ ಇದೆ, ತಲೆ ನೋಯ್ತಾ ಇದೆ, ನನಗೆ ಹೃದಯ ಯಾಕೋ ಸ್ವಲ್ಪ ಜಾಸ್ತಿ ಬಡ್ಕೊಳ್ತಾ ಇದೆ, ಇದೇನು ಮಾಡಿಲ್ಲ, ನೋ ಡ್ರಾಮಾಸ್, ಈ ಥರ ಈ ಬಾರಿ ಏನೂ ಈ ಥರದ್ದು ನಡೆದಿಲ್ಲ ಅಂತ ಹೇಳಿದ್ಮೇಲೆ ಆ ವ್ಯಕ್ತಿ ಕೇಳ್ತಿರೋದೇನೋ ಒಂದು ಬಿಸಿಲು ಕೇಳ್ತಿರಬಹುದು, ದಿಂಬು, ಒಂದು ಯಾವುದೋ ಒಂದು ಕಂಬಳಿ ಕೇಳ್ತಿರಬಹುದು. ಇದರಲ್ಲಿ ಈಗ ಮೋರೋವರ್ ಯಾರೂ ಆತನ ಕೊಲೆಗಾರ ಅಂತ ಪಟ್ಟ ಕಟ್ಟಿಬಿಟ್ಟು ಹಣೆ ಮೇಲೆ ಪಟ್ಟಿ ಅಂಟಿಸ್ಬಿಟ್ಟು ಆಚೆ ಬಿಟ್ಬಿಟ್ಟಿಲ್ಲ ಇಲ್ಲಿ. ಸೊ ವಿಷಯ ಹೀಗಿದ್ದಾಗ ಒಂದು ಕಡೆ ಒಂದು ಮಿನಿಮಮ್ ಫೆಸಿಲಿಟಿ ಕೊಡುವುದರಿಂದ ಪರಪ್ಪನ ಅಗ್ರಹಾರ ಜೈಲಿಗೆ ಏನಾದರೂ ಕೊರತೆ ಆಗಿಬಿಡುತ್ತಾ ಅಂತ.
ಯಾರಿಗೆ ಜೈಲಲ್ಲಿದ್ದವ್ರಿಗೆ ಯಾವ ಅಪರಾಧ ಮಾಡಿದಾರ ಅನ್ನೋಕ್ಕಿಂತ, ಅದು ಅಪರಾಧ ಮಾಡಿದಾರೋ ಇಲ್ಲೋ ಅನ್ನೋಕ್ಕಿಂತ ಅದು ಕೋರ್ಟ್ನಲ್ಲಿ ತೀರ್ಮಾನ ಆಗುತ್ತೆ ಟ್ರಯಲ್ ಆದ ನಂತರ. ಅಲ್ಲಿವರೆಗೆ ಅವ್ರಿಗೆ ಏನೇನು ಮೂಲಭೂತ ಸೌಲಭ್ಯಗಳನ್ನು ಕೊಡಲೇಬೇಕು ಅದನ್ನ ಅಲ್ಲಗಳೆಯೋದಕ್ಕೆ ಸಾಧ್ಯ ಇಲ್ಲ. ದರ್ಶನ್ ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು. ಈಗ ಪ್ರಶ್ನೆ ಬಂದಿರೋದು ಮೂಲಭೂತ ಸೌಲಭ್ಯಗಳಕ್ಕಿಂತ ಹೆಚ್ಚಾಗಿ ಹೆಚ್ಚುವರಿ ಸೌಲಭ್ಯ ಕೊಟ್ರೆ, ಅನಧಿಕೃತ ಸೌಲಭ್ಯಗಳನ್ನು ಕೊಟ್ರೆ ಆವಾಗ ಮಾತ್ರ ಸಮಸ್ಯೆ ಬರುತ್ತೆ. ಈಗ ದರ್ಶನ್ ವಿಚಾರದಲ್ಲಿ ಆಗಿರೋದಷ್ಟೇ, ಮೂಲಭೂತ ಸೌಲಭ್ಯಗಳಿಗೆ ಕೊಟ್ಟಿಲ್ಲ ಅನ್ನೋಕ್ಕಿಂತ ಹೆಚ್ಚುವರಿ ಸೌಲಭ್ಯಗಳನ್ನು ಕೊಡಲಾಗಿತ್ತು. ಹಾಗಾಗಿ ಸುಪ್ರೀಂ ಕೋರ್ಟ್ ಆ ರೀತಿ ಹೇಳ್ಬೇಕಾಗಂತ ಪ್ರಸಂಗ ಬಂತು. ಈಗ ದರ್ಶನಗೆ ಮೂಲಭೂತ ಸೌಲಭ್ಯಗಳ ಕೊರತೆ ಇದ್ರೆ ಅದು ತಪ್ಪು, ಯಾರೇ ಅದನ್ನ ಕೊಡ್ತಾ ಇಲ್ಲ ಅಂತಂದ್ರೆ ಅದು ತಪ್ಪೆ. ಆ ಮೂಲಭೂತ ಸೌಲಭ್ಯಗಳನ್ನ ಕೊಡ್ತಿಲ್ಲ ಅಂತ ಕೋರ್ಟಿಗೆ ಹೋದಾಗ ಅದರ ಬಗ್ಗೆ ಎನ್ಕ್ವೈರಿ ಮಾಡೋದಾಗ್ಲಿ, ಅದ್ರ ಬಗ್ಗೆ ವಾದ ವಿವಾದಗಳನ್ನು ಕೇಳೋದಾಗ್ಲಿ, ಮೂಲ ಸೌಲಭ್ಯಗಳನ್ನು ಕೊಡಬೇಕು ಅಂತ ಹೇಳೋದ್ರ ಬಗ್ಗೆ ಆಗ್ಲಿ ಕೋರ್ಟ್ ಸೂಕ್ತವಂತ ತೀರ್ಮಾನವನ್ನು ತೆಗೆದುಕೊಂಡಿದೆ ಮ್ಯಾನ್ಯುವಲ್ ಪ್ರಕಾರ. ಪ್ಲಸ್ ಈ ಸೌಲಭ್ಯಗಳನ್ನು, ಮೂಲಭೂತ ಸೌಲಭ್ಯಗಳಿಗೆ ದರ್ಶನ್ ಒಂದ್ ಕಡೆಗೆ ಪರದಾಡ್ತಾ ಇದ್ದಾಗ ಇನ್ನೊಬ್ಬ ವ್ಯಕ್ತಿ ಅಥವಾ ಇನ್ನೂ ಬೇರೆ ಜನರು ಏನಾದ್ರು ಅವರು ಅಪರಾಧ ಮಾಡಿದವರೇ, ಅವರು ತೀರ್ಮಾನ ಆಗುವವರೆಗೆ ಅವರು ಕೂಡ ಅವರು ಕೆಲವೊಬ್ರು ತಪ್ಪಿತಸ್ಥರ ಅಂತ ತೀರ್ಮಾನ ಆಗಿರುತ್ತೆ ಕೋರ್ಟ್ನಿಂದ, ಕೆಲವೊಬ್ರು ಇನ್ನೂ ಆರೋಪಿ ಸ್ಥಾನದಲ್ಲಿದ್ದಾರೆ, ಇನ್ನೂ ತೀರ್ಮಾನ ಆಗ್ಬೇಕಾಗಿರುವಂತ ಅಂದ್ರೆ ಅಂಡರ್ ಟ್ರಯಲ್ ಪ್ರಿಸನರ್ಸ್ ಇರ್ತಾರೆ. ಬಟ್ ಅವ್ರಿಗೆ ಸೌಲಭ್ಯಗಳನ್ನ ಹೆಚ್ಚುವರಿ ಕೊಟ್ಟಾಗ, ಅದು ವಿಶೇಷ ಸೌಲಭ್ಯಗಳನ್ನ ಕೊಟ್ಟಾಗ ಅದು ಹೆಚ್ಚುವರಿಯಾಗಿ ಅದು ಕಾನೂನಾತ್ಮಕವಾಗಿ ಬರೀ ತಪ್ಪು ಅಂತ ಹೇಳಿಸ್ಕೊಳ್ಳಲ್ಲ, ಅದು ಪ್ರಮಾದ ಅಂತ ಹೇಳಿಸ್ಕೊಳ್ಳುತ್ತೆ, ಒಂದು ಕರ್ತವ್ಯ ಲೋಪ ಅಂತ ಹೇಳಿಸ್ಕೊಳ್ಳುತ್ತೆ ಒಂದು. ಮತ್ತೆ ಅದು ಹೆಚ್ಚುವರಿಯಾಗಿ ಇಷ್ಟೇ ಆಗ್ಲಾರ್ದೆ ಇದು ಈ ಕಾನೂನಿಗೆ ಒಬ್ಬರಿಗೆ ಬೇರೆ ಮತ್ತೊಬ್ಬರಿಗೆ ಬೇರೆ ತಾವೇನ್ ಹೇಳ್ತೀವಿ ಪಕ್ಷಪಾತ ಅಂತ ಹೇಳಿ, ಆ ಪಕ್ಷಪಾತದ ಸಂಬಂಧವಾಗಿ ಒಂದು ದೊಡ್ಡ ಗಂಭೀರವಾದ ಆರೋಪ ಮತ್ತು ವಿಚಾರ ಆಗುತ್ತೆ. ಈಗ ಒಂದ್ ಹೇಳ್ತೇನೆ ತಮಗೆ, ಜೈಲಿನಲ್ಲಿ ಕೆಲವು ಜನ ಬಹಳ ಗಂಭೀರವಾದ ಆರೋಪದಲ್ಲಿ ಎದುರಿಸ್ತಾ ಇದ್ದಂತವ್ರು ಇದ್ದಾರೆ. ಅಂದ್ರೆ ಟೆರರಿಸಂ ಬಗ್ಗೆ ಆಗ್ಲಿ ಅಥವಾ ಮನಿ ಲಾಂಡ್ರಿಂಗ್ ಬಗ್ಗೆನೂ ಇದ್ದವ್ರು ಕೆಲವೊಬ್ರು ಜನ ಇದ್ದಾರೆ, ಅಥವಾ ಕಸ್ಟಮ್ಸ್ ಸಂಬಂಧಪಟ್ಟಂತವ್ರು ಇರ್ತಾರೆ. ಅವರೆಲ್ಲ ಅವ್ರದ್ದು ಇಂಟರ್ನ್ಯಾಷನಲ್ ಟ್ರೇಡ್ ಮತ್ತು ಕಸ್ಟಮ್ಸ್ ಅದಕ್ಕೆಲ್ಲ ವೈಲೇಟ್ ಮಾಡಿದವ್ರು ಇರ್ತಾರೆ. ಅವ್ರಿಗೆಲ್ಲ ನೀವು ಫೋನ್ ಕೊಟ್ರೆ, ಅವರ ಕಮ್ಯುನಿಕೇಶನ್ ಎಸ್ಟಾಬ್ಲಿಷ್ ಮಾಡಿದ್ರೆ ಅವ್ರು ಹೊರಗಡೆ ಇರೋದಕ್ಕೂ ಒಳಗಡೆ ಇರೋದಕ್ಕೂ ಏನು ವ್ಯತ್ಯಾಸನೇ ಆಗುದಿಲ್ಲ.
There are certain offences which are against the interest of the nation. There are certain offences which are only against the interest of an individual or for a particular domestic issue or a particular society, ಆ ತರ ಇರುತ್ತೆ. ಬಟ್ ಲಾರ್ಜರ್ ಪಿಕ್ಚರ್ ನೀವು ನೋಡಕ್ ಹೋದ್ರೆ ಕೆಲವೊಂದು ಬಹಳ ಸೀರಿಯಸ್ ಅಫೆನ್ಸ್ ಇದ್ದಾಗ ಅವ್ರಿಗೆಲ್ಲ ಈ ತರ ಸೌಲಭ್ಯಗಳು ಸಿಕ್ಕರೆ ಅಫೆನ್ಸ್ಗಳು ಯಾಕೆ ಕಮ್ಮಿ ಆಗಲ್ಲ ಅಂದ್ರೆ ಇದೇ ಕಾರಣಕ್ಕೆ. ಈಗ ನೋಡಿ, ಮೊನ್ನೆ ಟೆರರಿಸ್ಟ್ ಅಟ್ಯಾಕ್ ಆಯ್ತು ಅಂತ ನಾವ್ ಏನ್ ಹೇಳ್ತಾ ಇದ್ದೇವೆ, ಅಂತವ್ರ ಜೊತೆಗೆ ಸಂಪರ್ಕ ಇಟ್ಕೊಂಡು ಅವ್ರು ಇಲ್ಲೇ ಒಳಗಡೆ ಇದ್ರು ಅಂದ್ರೆ ಅವ್ರನ್ನ ಜೈಲಿಗೆ ಹಾಕಿದ್ರು ಕೂಡ ಅವ್ರು ಮಾಹಿತಿ ಕೊಡೋದು ಕೊಡ್ತಾ ಇರ್ತಾರೆ, ಅವ್ರು ಪ್ಲಾನ್ ಮಾಡೋದು ಮಾಡ್ತಾನೆ ಇರ್ತಾರೆ. ಇವೆಲ್ಲ ಬಹಳ ಗಂಭೀರವಾದ ವಿಚಾರಗಳು. ಏನೋ ಒಂದು ಲಂಚ ಸಿಗ್ತದೆ ಅಂತ ಹೇಳ್ಬಿಟ್ಟು ಅಥವಾ ಏನೋ ಒಂದು ಆಮಿಷ ಒಡ್ತಾರೆ ಅಂತ ಹೇಳ್ಬಿಟ್ಟು ಇಂಥ ಗಂಭೀರ ಆರೋಪಗಳಿಗೆ ಅದು ವಾಸಸ್ಥಾನ ಆಗ್ಬಾರ್ದು. ಜೈಲು ಪರಿವರ್ತನೆ ಆಗ್ಬೇಕು ಹೊರತಾಗಿ ಆರೋಪಗಳನ್ನ ಮಾಡೋದಕ್ಕೆ ಅಥವಾ ಅದನ್ನ ಒಂದು ನಾವೇನ್ ಹೇಳ್ತೀವಿ ಅದನ್ನು ಒಂದು ಭೂಮಿ ಆಗ್ಬಾರ್ದು, ಅದಕ್ಕೆ ಒಂದು ನೆಲಗಟ್ಟು ಒದಗಿಸುವಂತ ಸ್ಥಾನ ಆಗ್ಬಾರ್ದು. ಅಲ್ಲಿ ಬಂದವ್ರದ್ ಮನಸ್ಥಿತಿ ಹೆಚ್ಚು ಕಡಿಮೆ ಎಲ್ಲಾರ್ದು ಅಪರಾಧಿ ಮನೋಭಾವನೆ ಇರ್ತದೆ. ಹಾಗಿದ್ದಾಗ ಸಾರ್ವಜನಿಕರಿಂದ ಅಥವಾ ಸಮಾಜದಿಂದ ಅವರನ್ನು ದೂರ ಉಡೋ ಉದ್ದೇಶ ಅವರ ಮನಸ್ಸು ಪರಿವರ್ತನೆ ಆಗ್ಲಿ ಅಥವಾ ಸಮಾಜದಲ್ಲಿ ಅವರು ಒಳ್ಳೆ ಜನ ಆಗಿ ಪರಿವರ್ತನೆ ಹೊರಗಡೆ ಬರ್ಲಿ ಅನ್ನೋದು ಇರ್ತದೆ ಹೊರತಾಗಿ ಅಲ್ಲಿಂದ ಇನ್ನೊಂದು 4 ಅಫೆನ್ಸ್ ಅಲ್ಲೇ ಕುತ್ಕೊಂಡು ಪ್ಲಾನ್ ಮಾಡ್ಬೇಕು ಅಂತ ಇರಲ್ಲ. ಅದಕ್ಕೆ ಆ ನಿಟ್ಟಿನಲ್ಲಿ ಬಹಳ ಜವಾಬ್ದಾರಿಯುತವಾಗಿ ಅಲ್ಲಿ ಅಧಿಕಾರಿಗಳು ಕೂಡ ನಡೆದುಕೋಬೇಕಾಗ್ತದೆ, ಅಲ್ಲಿ ಸಂಬಂಧಪಟ್ಟಂತ ಇಲಾಖೆಯವರು ಕೂಡ ನಡೆದುಕೋಬೇಕಾಗ್ತದೆ. ಇದು ಒಂದ್ ಕಡೆಗೆ. ಮತ್ತೆ ಎರಡನೇದ್ದು, ನೀವು ಷಡ್ಯಂತ್ರ ಅಂತ ಏನ್ ಹೇಳ್ತಾ ಇದ್ದಾರೆ, ಲೋಕೇಶ್ವರ್ ಅವರು ಒಂದ್ ಮಾತು ಹೇಳಿದ್ರು, ಬೇರೆ ಬೇರೆ ಅಧಿಕಾರಿಗಳು ಕೂಡ ಇದರಲ್ಲಿ ಕೆಲವೊಮ್ಮೆ ಇವ್ರನ್ನ ಸಿಕ್ಕಾಕ್ಸೋ ಸಲುವಾಗಿ ಅಥವಾ ಇರ್ತದೆ ಪ್ರೊಫೆಷನಲ್ ಜೆಲ್ಸಿ ಎಲ್ಲಾ ಕಡೆ ಈಗಿರ್ತದೆ, ಒಂದಂತಲ್ಲಿ ಎಲ್ಲಾ ಕಡೆ ಇರುತ್ತೆ. ಹಾಗಾಗಿ ಅವರು ಮಾಡಿರಬಹುದು ಅಂತೇಳಿ ನಾನು ಇದನ್ನ ಒಬ್ಬರ ಮೇಲೆ ಅಂತ ಹೇಳ್ತಾ ಇಲ್ಲ. ನನಗ್ ಅನ್ಸಿದ ಮಟ್ಟಿಗೆ ಈ ದಯಾನಂದ್ ಅವರು ಯಾವುದೇ ಇಲಾಖೆಗೆ ಹೋದ್ರೆ ಅವ್ರನ್ನ ಬಲಿಪಶು ಮಾಡಲಾಗೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಒಂದೇನೋ ಒಂದು ಆರೋಪ ಬಂತು. ಅದು ಎಷ್ಟರ ಮಟ್ಟಿಗೆ ಸತ್ಯನೋ ಅಥವಾ ಸುಳ್ಳು ಅಥವಾ ಅವ್ರ ಕಾಂಪಿಟೇಟರ್ಸ್ ಮಾಡ್ತಾ ಇದಾರೋ ಮತ್ತೊಬ್ರು ಮಾಡ್ತಾ ಇದಾರೋ ಗೊತ್ತಿಲ್ಲ. ಈ ಅವರು ಕಮಿಷನರ್ ಇದ್ದಾಗ ಕೂಡ ಅವ್ರ ಮೇಲೆ ಆರೋಪ ಮಾಡ್ಲಾಯ್ತು, ಅದ ನಂತರ ಅದು ಸುಳ್ಳು ಆರೋಪ ಅಂತ ಆಯ್ತು, ಆ ಮತ್ ಬೇರೆ. ಹೀಗಾಗಿ ಇದು ಇವತ್ತಿನಿಂದ ಇದ್ದದ್ದಲ್ಲ, ಸಿಸ್ಟಮ್ ನಲ್ಲಿ ಮೊದಲಿನಿಂದ ಇದ್ದದ್ದು. ಆದ್ರೆ ಒಬ್ಬ ವ್ಯಕ್ತಿನ ಟಾರ್ಗೆಟ್ ಮಾಡೋದಕ್ಕೂ ಕೂಡ ಈ ರೀತಿ ನಡೀತಾ ಇದೆ ಅಂತ ಅನ್ನೋದ್ರ ಬಗ್ಗೆ ಹೇಳಿದ್ರು. ನನಗೆ ಅವ್ರ ಬಗ್ಗೆ ನನಗ್ ಮಾಹಿತಿ ಇದ್ದಂಗೆ ಒಳ್ಳೆ ಅಧಿಕಾರಿ ಅಂತ ಕೇಳಿದ್ದೇನೆ. ಬಟ್ ಪ್ರೊಫೆಷನಲ್ ಜೆಲ್ಸಿ, ನಾನು ಬೇರೆಯವ್ರ ಮೇಲೆ ಆರೋಪ ಮಾಡ್ತಾ ಇಲ್ಲ, ಅವ್ರ ಜೊತೆಗೆ ಅವ್ರ ಕಲೀಗ್ಗಳ ಜೊತೆಗೆ ಅಲ್ಲಿಯೂ ಕೂಡ ಟಾರ್ಗೆಟ್ ಮಾಡಕ್ ಪ್ರಯತ್ನ ಮಾಡ್ತಿರ್ತಾರೆ, ಎಲ್ಲ ಕಡೆ ಇದ್ದದ್ದೇ ಇದು ಅಂತ ನನ್ನ ಅನಿಸಿಕೆ. ಬಟ್ ಈ ನಿಟ್ಟಿನಲ್ಲಿ ಸರ್ಕಾರ ಒಂದ್ ಕಡೆಗೆ ದಕ್ಷ ಅಧಿಕಾರಿಗಳನ್ನ ಅಥವಾ ಆಡಳಿತಾಧಿಕಾರಿಗಳನ್ನ ರಕ್ಷಣೆಗೆ ಒಂದ್ ಕಡೆ ಮುನ್ನಾಗ್ಬೇಕು. ಎರಡನೇದ್ದು ತಪ್ಪಿತಸ್ಥರಿಗೆ ತಪ್ಪನ್ನ ಸರಿಪಡಿಸಿಕೊಳ್ಳೋದಕ್ಕೂ ಕೂಡ ಪ್ರಯತ್ನ ಮಾಡಬೇಕು. ಈ ಷಡ್ಯಂತ್ರದ ವಿಚಾರಗಳಲ್ಲೂ ಕೂಡ ಸರ್ಕಾರ ಬಹಳ ಗಂಭೀರವಾಗಿ ಆಲೋಚನೆ ಮಾಡಬೇಕು. ಏನ್ ಮಾಧ್ಯಮದಲ್ಲಿ ಬಂತು ಅಂತ ತಿಳ್ಕೊಂಡು ಅವ್ರ ಮೇಲೆ ಏನನ್ನು ಕ್ರಮ ಕೈಕೊಳ್ಳೋದಾಗ್ಲಿ, ಜನರ ಎದುರುಗಡೆ ಶಬಾಷ್ಗಿರಿ ಪಡೆಯೋದಕ್ಕಾಗಿ ಏನಾದ್ರೂ ಅವ್ರ ಮೇಲೆ ಸಸ್ಪೆಂಡ್ ಮಾಡೋದು ಮತ್ತೊಂದು ಮಾಡಿ ಅವರ ನೈತಿಕ ಸ್ಥೈರ್ಯವನ್ನು ಕುಗ್ಗಿಸುವಂತ ಪ್ರಯತ್ನ ಮಾಡಬಾರದು. ಅದ್ರ ಬದಲಾಗಿ ಒಂದು ಸೂಕ್ತ ನಿರ್ಣಯ ಅಥವಾ ಸೂಕ್ತ ಒಂದು ಪರಿವರ್ತನೆಗೆ ಕ್ರಮ ಕೈಕೋಬೇಕು ಅಂತ ನನ್ನ ಅಭಿಪ್ರಾಯ.